Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಲವಾರು ಜನ ಕೇಳ್ತಾ ಇರುವಂಥ ಪ್ರಶ್ನೆ ಅಂತಂದ್ರೆ ಪಿ ಡಿ ಒ ಮರುಪರೀಕ್ಷೆ ವಿಚಾರದ ಬಗ್ಗೆ ಯಾಕೆ ನೀವು ಮಾತಾಡ್ತಾ ಇಲ್ಲ, ಅಂಡ್ ವಿಶೇಷವಾಗಿ ಪಿ ಡಿ ಒ ಪರೀಕ್ಷೆ ಏನಾಯಿತು ಹೆಚ್ ಕೆ ಭಾಗದಲ್ಲಿ, ಅಂದರೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಪಿ ಡಿ ಒ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋ ವಿಚಾರದ ಬಗ್ಗೆ ಸಾಕ್ಷಿ ಸಮೇತ ಎಲ್ಲ ಪ್ರೂಫ್ ಇದ್ರೂ ಕೂಡ ಯಾಕೆ ಮರುಪರೀಕ್ಷೆಯನ್ನು ಮಾಡೋದಕ್ಕಾಗಲಿಲ್ಲ, ಏನೆಲ್ಲ ಆ ಒಂದು ಪ್ರಮುಖವಾದ ಅಂಶಗಳು ಆ ಒಂದು ಮರುಪರೀಕ್ಷೆ ಆಗದೆ ಇರೋದಕ್ಕೆ ಕಾರಣ ಆಯಿತು. ಅಂಡ್ ಸ್ಟಿಲ್ ಇವಾಗಲೂ ಕೂಡ ಅವಕಾಶ ಇದೆ ಖಂಡಿತವಾಗಿಯೂ, ಬಟ್ ಅದರ ಪ್ರಭಾವದಿಂದ ಅದನ್ನು ಮುಚ್ಚಿ ಹಾಕುವಂಥ ಯತ್ನ ನಡೀತಾ ಇದೆ. ಸೊ ಅದು ಏನಾಯಿತು, ಯಾಕೆ, ಏನು ಅನ್ನೋದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಮೊದಲನೇದಾಗಿ ಸಾಕ್ಷಿ ಸಮೇತ ಒಂದು ವಿಡಿಯೋ ಫುಟೇಜ್ ಕೂಡ ಸಿಕ್ಕಿತ್ತು, ಯಾವ ರೀತಿ ಸಿಂಧನೂರಿನ ಪರೀಕ್ಷಾ ಕೇಂದ್ರದಲ್ಲಿ ಪಿ ಡಿ ಒ ಪ್ರಶ್ನೆ ಪತ್ರಿಕೆಯನ್ನ ಹೊರಗಡೆ ತೆಗೆದುಕೊಂಡು ಹೋಗಿ ಆನಂತರ ಜೆರಾಕ್ಸ್ ಅನ್ನು ಮಾಡಿಕೊಂಡು ನೇರವಾಗಿ ಪರೀಕ್ಷಾ ಸೆಂಟರ್ಗೆ ತಂದಿದ್ದು. ಸೊ ಅದರ ವಿರುದ್ಧ ಧ್ವನಿ ಎತ್ತಿದಂತ ಅಲ್ಲಿನ ಒಂದು ಹನ್ನೆರಡಕ್ಕೂ ಹೆಚ್ಚು, ಅಂದ್ರೆ ಎಂಟುನೂರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಧ್ವನಿ ಎತ್ತಿದ್ದು, ಬಟ್ ಟಾರ್ಗೆಟ್ ಮಾಡಿ ಹನ್ನೆರಡಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಎಫ್ I R ಮಾಡಿದ್ದು. ಸೊ ಅದಾದ್ಮೇಲೆ ಆ ಎಫ್ I R ಯಾಕೆ ಮಾಡಿದ್ದು ಅಂತಂದ್ರೆ ಅಲ್ಲಿ ಅಭ್ಯರ್ಥಿಗಳು ಇನ್ ಕೇಸ್ ಪ್ರತಿಭಟನೆ ಮಾಡಿದವರ ಧ್ವನಿಯನ್ನು ಹತ್ತಿಕ್ಕೋದಕ್ಕೆ. ಸೊ ಅದು ನೇರವಾಗಿ ಅಭ್ಯರ್ಥಿಗಳು ಹೋರಾಟ ಮಾಡದಂತೆ ತಡೆಯೋದಕ್ಕೆ ಒಂದು ಅಸ್ತ್ರವನ್ನು ಅವರು ಉಪಯೋಗ ಮಾಡಿದ್ದು. ಅಂಡ್ ನೆಕ್ಸ್ಟು ನಾವು ಕೂಡ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಿಂದ ಒಂದು ಪಿ ಡಿ ಒ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟವನ್ನು ಆಯೋಜನೆ ಮಾಡಿದ್ವಿ. ಬಟ್ ಹೋರಾಟಕ್ಕೆ ಬಂದಿದ್ದು ಬೆರಳೆಣಿಕೆಯಷ್ಟು ಜನರು ಮಾತ್ರ, ಕೇವಲ ಒಂದು ಐವತ್ತರಿಂದ ನೂರು ಜನ ಹೋರಾಟಕ್ಕೆ ಬಂದಿದ್ದು. ಸೊ ಆ ಹೋರಾಟ ಕೂಡ ಯಶಸ್ವಿ ಆಗಲಿಲ್ಲ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಯಾಕೆ ಪದೇ ಪದೇ ಕಲ್ಯಾಣ ಕರ್ನಾಟಕದಲ್ಲಿ ಪರೀಕ್ಷಾ ಸ್ಕ್ಯಾಮ್ಗಳು ಆದರೂ ಕೂಡ ಆ ಸ್ಕ್ಯಾಮ್ಗಳನ್ನು ಈಸಿಯಾಗಿ ಮುಚ್ಚಾಕ್ತಾರೆ ಅಂತಂದ್ರೆ ಅಲ್ಲಿನ ಪೋಷಕರುಗಳಿಗೆ ಈ ವಿಚಾರದ ಬಗ್ಗೆ ಕಾಳಜಿ ಇಲ್ಲ. ಹಲವಾರು ಜನ ಪೋಷಕರು ಕೇವಲ ಮಕ್ಕಳನ್ನ ಕೋಚಿಂಗ್ ಸೆಂಟರ್ಗಳಿಗೆ ಬೆಂಗಳೂರು, ಹೈದರಾಬಾದ್, ದೆಹಲಿ ಕಳಿಸ್ತಾರೆ ಹೊರತು ಮಕ್ಕಳು ಯಾವ ಪರೀಕ್ಷೆಗೆ ಓದ್ತಾ ಇದ್ದಾರೆ, ಆ ಪರೀಕ್ಷೆಯಲ್ಲಿ ಏನ್ ನಡೀತಾ ಇದೆ, ಎಲ್ಲಿ scam ಆಗ್ತಾ ಇದ್ದಾವೆ, ಏನು ಅನ್ನೋದು ಪೋಷಕರಿಗೂ ಕೂಡ ಹೆಚ್ಚೊಂದು ನಾಲೆಜ್ ಇಲ್ಲ. ಸೊ ಅದು ಕೂಡ ಇಂಪಾರ್ಟೆಂಟು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕೋಚಿಂಗ್ ಸೆಂಟರ್ಗಳ ಮಲತಾಯಿ ಧೋರಣೆ. ಇದನ್ನ ನೇರವಾಗಿ ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ಗಳಿಗೆ ಹೇಳ್ತಿಲ್ಲ ಟಾರ್ಗೆಟ್ ಮಾಡಿ, ಬಟ್ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳಿಂದ, ವಿಶೇಷವಾಗಿ ಸ್ಟೂಡೆಂಟ್ಸ್ಗಳಿಂದ ಇವರು ಕೋಚಿಂಗ್ ಫೀಸ್ ತಗೊಳ್ತಾರೆ, ಅವರಿಗೆ ಕೋಚಿಂಗ್ ಕೊಡ್ತಾರೆ. ಬಟ್ ಅಲ್ಲಿ ಏನಾದರೂ ಈ ರೀತಿ ವಿಷಯಗಳಾದಾಗ ಅದರ ಪರವಾಗಿ ಎಲ್ಲರೂ ಒಂದೇ ಅನ್ನೋ ರೀತಿ ಧ್ವನಿ ಎತ್ತಲ್ಲ. ಇದು ಕೂಡ ಒಂದು ಮೇಜರ್ ಡ್ರಾಬ್ಯಾಕ್ ಆಯಿತು ಪಿ ಡಿ ಒ ರೀ ಎಕ್ಸಾಮ್ದು. ಅಲ್ಲಿ ಸಾಕ್ಷಿ ಇದ್ರೂ ಕೂಡ, ಪಿ ಡಿ ಒ ಪರೀಕ್ಷೆ ಅಕ್ರಮದ ಸಾಕ್ಷಿ ಇದ್ರೂ ಕೂಡ re exam ಮಾಡೋದಕ್ಕೆ ಆಗಲಿಲ್ಲ. ಅಂಡ್ ಈ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾದಗಿರಿ, ರಾಯಚೂರು, ಗುಲ್ಬರ್ಗ, ಬಳ್ಳಾರಿಯ ಜನರಲ್ಲಿ ಅತಿ ಹೆಚ್ಚಾಗಿ ಬರೀ ಮೂಢನಂಬಿಕೆಗೆ ಅಲ್ಲಿ ಜನರು ದಾಸರಾಗಿದ್ದಾರೆ ಹೊರತು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡುವ ಮನಸ್ಥಿತಿಯನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಸಣ್ಣ ಪುಟ್ಟ ವಯಸ್ಸಿನವ್ರನ್ನ ನೃತ್ಯ ಅಂತೇಳಿ ಆರಾಧಿಸಿಕೊಂಡು ಅವರಿಂದ ಹೋರಾಡ್ತಾ ಅವರಿಂದ ಓಡಾಡ್ತಾರೆ ಹೊರತು ಮಕ್ಕಳ ಭವಿಷ್ಯದ ಬಗ್ಗೆ, ಅಲ್ಲಿನ ಜನರ ಅಭಿವೃದ್ಧಿಯ ಬಗ್ಗೆ ಇವತ್ತಿಗೂ ಕೂಡ ಯೋಚನೆ ಮಾಡಲ್ಲ. ಇವತ್ತಿಗೂ ಕೂಡ ಸಾಕಷ್ಟು ಅನುದಾನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬರುತ್ತೆ, ಆದರೂ ಕೂಡ ಅಲ್ಲಿ ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗಿದೆ. ಸೊ ಅದರ ಜೊತೆ ಈ ಒಂದು ಪಿ ಡಿ ಒ ವಿಚಾರ ಏನು ಪರೀಕ್ಷೆದು ಅಕ್ರಮ ಆಗಿದೆ ಅಂತ ಗೊತ್ತಿದ್ದು ಕೂಡ ಗುಲ್ಬರ್ಗದ ಗುಡ್ ಶೆಫರ್ಡ್ ಕಾಲೇಜಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಎಂಟುನೂರಕ್ಕೂ ಹೆಚ್ಚು ಜನ ಹೊರಗಡೆ ಬಂದು ಅದರ ವಿರುದ್ಧ ಧ್ವನಿ ಎತ್ತಿ ಪರೀಕ್ಷಾ ವಂಚಿತರಾದರೂ ಕೂಡ ಯಾರು ಕೂಡ ಅದರ ಬಗ್ಗೆ ಮಾತಾಡಲಿಲ್ಲ. ಕಾರಣ ಅಲ್ಲಿನ ಕೆಲವೊಂದಿಷ್ಟು ಪ್ರಭಾವಿ ವ್ಯಕ್ತಿಗಳಿಗೆ ಗೊತ್ತು ಹೇಗೆ ಈ ಪರೀಕ್ಷಾ ಅಕ್ರಮಗಳನ್ನು ಈಸಿಯಾಗಿ ಮುಚ್ಚಾಕ್ಬಿಡೋದು. ಸೊ ಇನ್ನು ಮುಂದೆ ಆದರೂ ಸದ್ಯಕ್ಕೆ ಈ ವಿಚಾರ ಇಲ್ಲಿಗೆ ನಿಂತಿಲ್ಲ, ಬಟ್ ಇನ್ನೂ ಕೂಡ ಸಕ್ರಿಯವಾಗಿದೆ. ಇನ್ ಕೇಸ್ ನೀವಾದರೂ ಸಪೋರ್ಟ್ ಮಾಡ್ತೀವಿ ನಾವು, ನೀವು ಮರುಪರೀಕ್ಷೆಗಾಗಿ ಹೋರಾಟ ಮಾಡಿ ಅಂದ್ರೆ ಖಂಡಿತವಾಗಿಯೂ ನಾನು ಬರ್ತೀನಿ ಆ್ಯಂಡ್ ಹೋರಾಟವನ್ನು ಮಾಡೋಣ. ಇಲ್ಲ ನಮ್ಮ ಕೈಲಾಗಲ್ಲ, ಇದನ್ನ ಇಲ್ಲಿಗೆ ಬಿಟ್ಟು ಬಿಡೋಣ ಅಂದ್ರೆ ಈ ವಿಚಾರವನ್ನ ಸ್ಟಾಪ್ ಮಾಡೋಣ. ಬಟ್ ಮುಂಬರುವ ಪೀಳಿಗೆಗಾದರೂ ಅಥವಾ ಮುಂಬರುವ ಎಕ್ಸಾಮ್ಗಳಿಗಾದರೂ ಪಾರದರ್ಶಕತೆ ಅನ್ನೋದು ಬರಬೇಕಂದ್ರೆ ಇನ್ನು ಮುಂದೆ ಆದರೂ ಖಂಡಿತವಾಗಿ ಅಲ್ಲಿನ ಅಭ್ಯರ್ಥಿಗಳು, ಅಲ್ಲಿನ ಪೋಷಕರು, ಅಲ್ಲಿರುವಂಥ ಕೆಲವೊಂದಿಷ್ಟು ಪ್ರಭಾವಿಗಳು ಈ ವಿಚಾರವನ್ನು ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಚಾನಲ್ನ ಸದಾ ಫಾಲೋ ಮಾಡ್ತಾರೆ.